ಇವಾಗ ಈ ರೋಡೆಲ್ಲ ಅಗ್ದಾರೆ, ನಮ್ಮಂಥ ವಯಸ್ಸಾದವ್ರು ಓಡಾಡೋಕ್ಕಾಗಲ್ಲ. ಫಾರಿನ್ ಕಡೆ ಪೇಪರ್ ತಗೊಂಡು ಬರ್ಸಾಕ್ತಾರಲ್ಲ, ಆ ಥರ ಬಂದ್ಬಿಟ್ಟಾರೆ ಇವಾಗ.
ಮೊದಲು ಇಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಲ್ವಾ, ಆಮೇಲೆ ಬೇರೆ ಕಡೆ ನೋಡಬೇಕು. ಇಲ್ಲಿರೋ ನೀರು ತಗೊಂಡೋಗಿ ಬೇರೆ ಕಡೆ ಕೊಟ್ರೆ ಹೆಂಗೆ ಆಗುತ್ತೆ ಸರ್?
ಅಧಿಕಾರಿಗಳು ಕೇಳ್ತಾರೆ, ನಾವು ಬಿಟ್ಟಿ ಭಾಗ್ಯ ಕೊಟ್ಟಿದ್ದೀವಿ, ನಮ್ಮ ಹತ್ರ ಟ್ಯಾಕ್ಸ್ ಬರ್ತಾ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅಂತ.
ಒಂದು ಟ್ಯಾಂಕರ್ ನೀರು ಹಾಕೋಬೇಕಂದ್ರೆ ಇವತ್ತು ಐದುನೂರಿಂದ ಆರ್ನೂರು ಏಳ್ನೂರು ರೂಪಾಯಿ ಕೊಡಬೇಕು ಸರ್. ಐದಾರು ವರ್ಷದಿಂದ ಇಲ್ಲಿ ವಾಸವಾಗಿದ್ದೀವಿ. ಆಲ್ಮೋಸ್ಟ್ ಈ ತೆಂಗಿನ ತೋಟದಲ್ಲಿ ನೋಡ್ಬೇಕಂದ್ರೆ ತುಂಬಾ ಜನ ಹಳ್ಳಿಯಿಂದ ಬಂದು ಹಳ್ಳಿಯಿಂದ ಬಂದು ಇಲ್ಲಿ ದುಡಿಯೋಕೆ ಬಂದವರು, ಬೇರೆ ಬೇರೆ ಊರಿಂದ ಬಂದವರು ಇರ್ತಾರೆ. ಅವ್ರಿಗೆಲ್ಲ ಏಕಂದ್ರೆ ಈ ರೀತಿ ನೀರಿನ ಸಮಸ್ಯೆ ಬಂದ್ರೆ ಒಂದು ಟ್ಯಾಂಕರ್ ನೀರು ಹಾಕೋಬೇಕಂದ್ರೆ ಇವತ್ತು ಐದುನೂರಿಂದ ಆರ್ನೂರು ಏಳ್ನೂರು ರೂಪಾಯಿ ಕೊಡಬೇಕು ಸರ್. ಒಂದು ವಾರದಲ್ಲಿ ಎರಡು ಸಾರಿ ಹಾಕೊಂಡ್ರೆ ಈ ಮನೆ ಬಾಡಿಗೆ ಜೊತೆ ಟ್ಯಾಂಕರ್ ದುಡ್ಡು ಕೊಡಬೇಕು. ಹೆಂಗ್ ಬದುಕೋಕ್ಕಾಗತ್ತೆ? ನೀರು ಕೊಡ್ಬೇಕಾಗತ್ತೆ. ಇಲ್ಲಿಂದ ಈ ತೆಂಗಿನ ತೋಟದಲ್ಲಿ ಪ್ರತಿಯೊಬ್ರು, ಈಗ ಶಿವಾನಂದ ಅಣ್ಣವ್ರು ಹೇಳ್ತಾ ಇದಾರಲ್ವಾ, ಬಿ ಜೆ ಪಿಗೆ ನಾವೆಲ್ಲ ಸಪೋರ್ಟ್ ಮಾಡ್ತಿದ್ವಿ, ಎಲ್ಲರೂ ಪ್ರತಿಯೊಬ್ಬರು ಬಿ ಜೆ ಪಿಗೆ ಓಟ್ ಹಾಕ್ತಾರೆ. ಈ ತೋಟದಿಂದಪ್ಪ ಅಂದ್ರೆ ಬಿ ಜೆ ಪಿಗೆ ಎಷ್ಟೊಂದು ಓಟ್ ಬಿದ್ದಿದೆ ಅವ್ರಿಗೆಲ್ಲರಿಗೂ ಗೊತ್ತು. ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಈ ಕೆಲಸ ಮಾಡ್ಕೊಡ್ಬಾರ್ದು? ಈ ಥರ ರೋಡೆಲ್ಲ ಅಗದು ಬಿಟ್ಟು ಈ ಥರ ಬಿಟ್ರೆ ಎಷ್ಟು ಜನ ಸ್ಕಿಡ್ ಆಗಿ ಬೀಳ್ತಾರೆ. ಪ್ರತಿಯೊಂದು ಮಕ್ಕಳು ಓಡೋಕ್ಕೂ ಅಷ್ಟು ಕಷ್ಟ ಆಗ್ತಿದೆ. ಆ ರೋಡಲ್ಲಿ ಎಷ್ಟು ಧೂಳು ಹೇಳ್ತಾ ಇದೆ ಅಂದ್ರೆ, ನಮ್ಮ ಮನೇಲಿ ಹೋದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಎಲ್ಲ ಕಡೆನೂ ಧೂಳೇ ಧೂಳು. ಇದೆಲ್ಲ ಹಿಂಗೆ ಮಾಡಿದ್ರೆ ಈ ತೆಂಗಿನ ತೋಟದಲ್ಲಿ ಯಾಕೆ ನೋಡ್ತಾ ಇಲ್ಲ ಅವರು? ಪ್ರತಿಯೊಬ್ಬರ ಹಕ್ಕು ತಾನೇ ಪ್ರಜೆಗಳು ನಾವು ಕೇಳಬೇಕಾಗಿದ್ದು. ನಮಗೆ ಬೇಕಾಗಿರೋದು ಮೂಲಭೂತ ಸೌಲಭ್ಯಗಳಲ್ಲಿ ನಮ್ ನೀರು. ನೀರೇ ಇರ್ದಿದ್ರೆ ಏನ್ರಿ ಮಾಡೋಕ್ಕಾಗತ್ತೆ? ಪ್ರತಿಯೊಬ್ಬರು ನೀರು ಬೇಕು, ಪ್ರತಿಯೊಬ್ಬರು ನೀರು ಕೊಡ್ರಿ, ಅದು ನಿಮ್ಮ ಧರ್ಮ ಕೊಡಬೇಕು. ಇಲ್ಲಿ ಕೊರ್ದಿರೋ ಕೊಳವೆ ಬಾವಿ ನೀರು ತಗೊಂಡು ಬೇರೆ ಕಡೆ ಕೊಡ್ತೀನಿ ಅಂದ್ರೆ ಅದು ನ್ಯಾಯನಾ? ನಮ್ಮ ನಮ್ಮ ತೋಟದಲ್ಲಿ ಕೊಡ್ದಿರೋ ನೀರನ್ನ ನಮ್ಮ ತೋಟದವ್ರಿಗೆ ಕೊಡ್ರಿ ಫಸ್ಟು. ಇಲ್ಲಿರೋರಿಗೆ ನೀರಿಲ್ಲ ಅಂದ್ರೆ ಬೇರೆಯವ್ರಿಗೆ ನೀರು ಕೊಡ್ತೀನಿ, ಅದು ಇದು ನ್ಯಾಯನ? ದಯವಿಟ್ಟು ಹೇಳ್ತೀನಿ ನಗರಸಭೆದವರಿಗೆ, ಪ್ರತಿಯೊಬ್ಬರು ಕೇಳಿಸ್ಕೊಳ್ಳಿ. ಪ್ರಜೆಗಳಾದವ್ರು ನಮ್ಮ ಧರ್ಮ ಇದೆ, ಆ ಮೂಲಭೂತ ಸೌಕರ್ಯ ಕೊಡೋದು ನಿಮ್ಮ ಕರ್ತವ್ಯ, ಅದು ನೀವು ಕೊಡಿ, ಅಷ್ಟೇ ನಾವು ಕೇಳ್ಕೊಳ್ಳೋದು.
ನಮಗೊಂದು ವಾರ ಹದಿನೈದು ದಿವಸದಿಂದ ನೀರಿಲ್ಲ. ಟ್ಯಾಂಕರ್ದಿಂದ ನಾವು ಟ್ಯಾಂಕರ್ ಫೋನ್ ಮಾಡಿದ್ರು ನೀರು ಬರ್ತಾ ಇಲ್ಲ ನಮಗೆ. ಹಾಂ, ಇವಾಗ ನಾವೇನು ಮಾಡ್ಬೇಕು? ಇವಾಗ ಅವ್ರಿಗೆ ಹೇಳಿದ್ರು ತಲೆ ಕೆಡ್ಸ್ಕೊಳಲ್ಲ ಅವರು. ಹಾಂ, ಅದಕ್ಕೆ ನಾವು ಒಂದು ಹದಿನೈದು ದಿವಸದಿಂದ ನಮ್ಗೆ ನೀರೇ ಇಲ್ಲ ಈ ಕಡೆ.
ಯಾರಿಗೆ ಹೇಳಿದ್ರಿ?
ತೋಟ ನಾವು ಯಾರಿಗೂ ಹೇಳಿಲ್ಲ, ಎಲ್ಲ ವಾಟರ್ ಮ್ಯಾನ್ರ್ಗೆಲ್ಲ ಹೇಳ್ತಾ ಇದ್ದೀವಿ. ನಾವೇನು ಮಾಡೋಣ, ನೀರು ಬರಲ್ಲ, ನಾವೇನು ಮಾಡೋಣ ಅಂತಾರೆ. ಹಾಂ, ಇವಾಗ ಈ ರೋಡೆಲ್ಲ ಅಗ್ದಾರೆ, ನಮ್ಮಂಥ ವಯಸ್ಸಾದವ್ರು ಓಡಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ. ಇವಾಗ ಧೂಳು ದುಂಡು ನಾವು ಎಷ್ಟು ಅಂತ ಗುಡ್ಸೋಣ, ಎಷ್ಟು ಅಂತ ತೊಳೆಯೋಣ. ಹಾಂ, ಈ ನೀರೆಲ್ಲ ತೊಗೊಂಡೋಗ್ತಾರೆ, ಇದು ಮಾಡ್ತಾರೆ, ಬೇರೆ ಕಡೆ ಕೊಡ್ತಾವ್ರೆ. ಬನ್ರಿ, ಇವಾಗ ಕೊಳೆಗೆ ಆನ್ ಮಾಡಿದ್ರು ಒಂದು ತೊಟ್ಟು ನೀರಿಲ್ಲ. ನೆನ್ನೆಯಿಂದ ಮೂರು ನಾಲ್ಕು ಸರಿ ಟ್ಯಾಂಕರ್ಗೆ ಫೋನ್ ಮಾಡ್ತಾನೆ ಇದ್ದೀವಿ, ಒಬ್ಬರು ಬರ್ತಾನೆ ಇಲ್ಲ ನೀರು. ಹ್ಞೂ,
ಮನೆಯಲ್ಲಿ ಏನಕ್ಕೂ ನೀರಿಲ್ಲ ಈಗ?
ಏನಕ್ಕೂ ಇಲ್ಲ, ಒಂದು ಬಾತ್ರೂಮ್ಗೆ ಹೋಗೋಕ್ಕೂ ಇಲ್ಲ ನೀರು.
ಫಾರಿನ್ ಕಡೆ ಪೇಪರ್ ತಗೊಂಡು ಬರ್ಸಾಕ್ತಾರಲ್ಲ, ಆ ಥರ ಬಂದ್ಬಿಟ್ಟಾರೆ ಇವಾಗ. ಹಾಂ, ಇನ್ನೇನು ಮಾಡೋಣ?
ಅಲ್ಲೇ ಒಂದು ಐದಾರು ದಿವಸದಿಂದ ನೀರಿನ ಸಮಸ್ಯೆ ತುಂಬ ಇದೆ ಸರ್.
ಹಾ.
ನೀರೇ ಬರ್ತಾ ಇಲ್ಲ ಸರಿಯಾಗಿ. ನಾವು ನೀರಿನ ಟ್ಯಾಂಕರ್ಗೂ ಫೋನ್ ಮಾಡಿದ್ರು ಅವರು ಮೂರು ದಿವಸ ಆದರೂ ನೀರು ಬರ್ತಾ ಇಲ್ಲ.
ಹಾ.
ನೀರಿನ ತೊಂದರೆ ತುಂಬ ಇದೆ ಸರ್. ನಾವು ಭಾಳ ತೊಂದರೆ ಇದೆ. ನೀರೇ ಇಲ್ಲ, ನೀರೇ ಇಲ್ಲ ಇಲ್ಲಿ. ಹ್ಞೂ, ಡಿಮ್ಯಾಂಡ್ ಬೇರೆ. ಇವತ್ತಿಲ್ಲ ನಾಳೆ ಬರ್ತೀವಿ, ಮೂರು ದಿವಸ ಆದ್ಮೇಲೆ ಬರ್ತೀವಿ, ಆರು ದಿವಸ ಆಗ್ ನಾಲ್ಕು ದಿವಸ ಆಗುತ್ತೆ, ಹಿಂಗೆ ಹೇಳ್ತಾನೆ ಇರ್ತಾರೆ. ಟ್ಯಾಂಕರ್ ನೀರು ಬರ್ತಾ ಇಲ್ಲ ಸರ್. ಇಲ್ಲಿ ನೀರಂತೂ ತುಂಬ ತೊಂದರೆ ಇದೆ ಸರ್.
ಹ್ಮ್ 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 ಈ ರಸ್ತೆ ಎಲ್ಲ ಅಗ್ದಿದಾರಲ್ಲ, ಹೆಂಗೆ ಇದು?
ಅದು ರಸ್ತೆ ಅಲ್ಲೇ ತುಂಬ ಇವಾಗ ಅವ್ರು ಅಗೇನಾಗ ನಾವೇನು ಹೇಳೋಕ್ಕಾಗಲ್ಲ ಸರ್. ಅವ್ರು ಅಗ್ದಿರ್ತಾರಲ್ವಾ, ಈಗ ಪಂಚಾಯತಿಯಿಂದ ಅವ್ರು ಇದು ಮಾಡಿ, ಹಾಂ, ಈಗ ಅವ್ರು ಅಗಿತಾ ಇರೋನಾಗ ನಾವೇನು ಹೇಳೋಕ್ಕಾಗಲ್ಲ ಸರ್. ಇಲ್ಲ ನಾವು ಟ್ಯಾಂಕರ್ ಇಲ್ಲಿ ಇದು ಮಾಡಿದ್ಮೇಲೆ ಮೋಟ್ರ್ ಆನ್ ಮಾಡಿ ಇಲ್ಲಿಂದ ನೀರು ಕೊಡ್ಬೇಕು ತಾನೇ. ಮೊದಲು ಇಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಲ್ವಾ, ಆಮೇಲೆ ಬೇರೆ ಕಡೆ ನೋಡಬೇಕು. ಇಲ್ಲಿರೋ ನೀರು ತಗೊಂಡೋಗಿ ಬೇರೆ ಕಡೆ ಕೊಟ್ರೆ ಹೆಂಗೆ ಆಗುತ್ತೆ ಸರ್?
ಹ್ಮ್ ಹ್ಮ್ ಸೊ ನೀರಿಂದ ಬಹಳ ಸಮಸ್ಯೆ ಆಗಿದೆ.
ಹಾಂ? ನೀರಿನ ತುಂಬ ಸಮಸ್ಯೆ ಆಗಿದೆ ಸರ್.
ಟ್ಯಾಂಕರ್ ಕಾಸು ಕೊಡ್ತೀನಿ, ಟ್ಯಾಂಕರು
ನೀರು ತ ಬರ್ತಾ ಇಲ್ಲ.
ರಸ್ತೆ ಅಗಿವಾಗಿರೋ ಹುಮ್ಮಸ್ಸು ಅವ್ರ ಕೆಲಸ ಮುಗಿಸ್ಕೊಂಡ್ಮೇಲೆ ಮುಚ್ಚಬೇಕು ಅಂತ ಹೇಳೋದು ಸಾರ್ವಜನಿಕರು ಹೇಳೋದು ಬೇಕಾಗಿಲ್ಲ. ಅಗಿಯೋನ್ಗೆ ಯಾರು ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ ಅವನಿಗಿರ್ಬೇಕದು. ನಾನು ಇದು ಅಗಿತಾ ಇದ್ದೀನಿ, ನಾನು ಮುಚ್ಚಬೇಕು. ಆ ರೋಡೆಲ್ಲ ಕಿತ್ತಾಕಿದ್ದಾರೆ, ಅಗಿವಾಗಿರೋ ಹುಮ್ಮಸ್ಸು ಮುಚ್ಚೋಕೆ ಹಾಕಿಲ್ಲ. ಜನಪ್ರತಿನಿಧಿಗಳು ಎಲ್ಲರೂ ಕೇಳಿದ್ ಕೇಳಾಗಿದೆ, ಹೇಳಿದ್ ಹೇಳಾಗಿದೆ. ಅಧಿಕಾರಿಗಳು ದಯವಿಟ್ಟು ನಿಮ್ಮ ದರ್ಪಗಳನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ನೀವೇನು ಮಾಡಿದಿರ ಅದನ್ನ ನೀವು ಮುಚ್ಚಿ. ಅದನ್ನ ನಾವು ಕೇಳೋದು, ಮತ್ತೊಂದು ಮಾಡೋದು, ಪ್ರತಿಭಟನೆ ಮಾಡೋದು ಅವೆಲ್ಲವೂ ಬೇಕಾಗಿಲ್ಲ. ಈಗ ಮುಂದಿನ ಚ- ಚುನಾವಣೆ ಬರ್ತಾ ಇದೆ, ಅಷ್ಟರೊಳಗಡೆ ಆದ್ರೂ ನೀವು ನಿಮ್ಮ ಕೆಲಸಗಳು ಮಾಡಿ ನಮ್ಮ ಪಕ್ಷಕ್ಕೆ ಮತ್ತು ನಮ್ಮ ಜನಕ್ಕೆ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಜೊತೆಗೆ ಇದು ಶಾಸಕರ ಗಮನಕ್ಕೆ ತಂದಿಲ್ವಾ ಅಂತ?
ಶಾಸಕರ ಗಮನಕ್ಕೆ ತಂದಾಗಿದೆ, ಅವ್ರ ಅಧಿಕಾರಿಗಳ ಗಮನಕ್ಕೆ ತಂದಾಗಿದೆ. ಅಧಿಕಾರಿಗಳು ಕೇಳ್ತಾರೆ, ನಾವು ಬಿಟ್ಟಿ ಭಾಗ್ಯ ಕೊಟ್ಟಿದ್ದೀವಿ, ನಮ್ಮ ಹತ್ರ ಟ್ಯಾಕ್ಸ್ ಬರ್ತಾ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅಂತ.
ಹ್ಮ್
ಹಾ, ನೀವು ಬಿಟ್ಟಿ ಭಾಗ್ಯಗಳು ಕೊಟ್ಬಿಟ್ಟು ರಸ್ತೆಗಳನ್ನ ಹಾಕಿದ್ದು ಹಂಗೆ ಬಿಟ್ಟೋಗಿ ಅಂತ ನಾವು ಹೇಳಿದ್ವಾ?
ಹ್ಮ್
ಆ ಕಾರಣದಿಂದ ನೀವು ಎಲ್ಲಿಂದನಾದ್ರೂ ತಗೊಂಡ್ ಬನ್ನಿ. ಬಿಟ್ಟಿ ಭಾಗ್ಯ ಕೊಡಕ್ಕೆ ನಿಮ್ಗೆ ಹಣಕಾಸು ಇರ್ತದೆ, ಮುಚ್ಚಿರೋ ಗ- ತೆಗ್ದಿರೋ ಗುಂಡಿಗಳು ನೀವು ಮುಚ್ಚಬೇಕು ಅಂತ ನಾವು ಕೇಳ್ಕೊಂತೀವಿ.